ಬ್ಲಾಸ್ಟ್ ಮಾಡಿರೋದು.
ಹಾಂ.
ಬ್ಲಾಸ್ಟ್ ಮಾಡಿರೋ ವೈರು.
ತೋರ್ಸು.
ಕಲ್ಲು ಬ್ಲಾಸ್ಟ್ ಮಾಡಿರೋ ವೈರು.
ಕಲ್ಲು ಬ್ಲಾಸ್ಟ್ ಮಾಡಿರೋ ವೈರು.
ಇಲ್ಲ ಇಲ್ಲ.
ಮೈನೇ ಒಂಥರ ಜುಮ್ ಅಂತಂಗ್ ಅನಿಸ್ತು. ನಾವಿಬ್ರೇ ಇದ್ದಿದ್ದು. ನಾವು ಮನೆಯಿಂದ ಹೊರಗಡೆ ಆಚೆ ಬಂದ್ ನೋಡಿದ್ವಿ, ಮೈ ಒಂಥರ ಜುಮ್ ಅನ್ಸ್ದಂಗಾಯ್ತು.
ನಮ್ಮ ಇವ್ರು ಹಿಂಗ್ ಮಾಡ್ತಾರೆ ಅಂತ ನಾವು ಮಲ್ಲಿರಕ್ಕಾಗಲ್ಲ. ನಾವು ಎಲ್ಲ ಕೂಲಿಗೆ ಹೋಗಿದ್ದು, ಕೆಲ್ಸಕ್ಕೆ ಹೋಗಿದ್ದು. ಇವರು ಇಲ್ಲಿ ಜಾಗದಲ್ಲಿ ಈ ತರ ಮಾಡಿದ್ದಾರೆ.
ಎಷ್ಟು?
12:30, 12:30, 1 ಗಂಟೆ ಅಷ್ಟು ಅಷ್ಟು.
ಇದೇ ಹೊಲದಲ್ಲಿ ಕೆಲಸ ಮಾಡ್ತಾರೆ.
ಎಲ್ಲ ಒಡ್ಬಂದು ನಾವು ಒಡ್ಬರ ಹೊತ್ತಿಗೆ ಇವರು ಅಷ್ಟೊತ್ತಿಗೆಲ್ಲ ಮುಚ್ಚಿ ಇದ್ ಮಾಡಿ
ಮನೆಯೆಲ್ಲ ಶೇಕ್ ಆಯ್ತು ಸರ್, ಫ್ರಿಜ್ ಇದು ಎಲ್ಲ, ಕಾರ್ ಎಲ್ಲ ಸಿಗ್ನಲ್
ಹಿಡ್ಕೊಳಕ್ಕೂ ಸಿಕ್ಲಿಲ್ಲ, ಅವರೆಲ್ಲ ಓಡ್ಬಿಟ್ರು.
ನಮ್ಗೆ ಅಷ್ಟು ತನಕ ಬಾಂಬ್ ಇಟ್ಟವ್ರೆ.
ಇಡೀ ಮನೆ ಎಲ್ಲ ನಾವು ಕಟ್ಟಿ 2 ವರ್ಷ ಇಲ್ಲ, ನಾವು ಕೂಲಿ ಮಾಡೋರು.
ಅಲ್ಲಿ ಮುಳುಗಡೆ ಆಗಿ ಇಲ್ಲಿ ಕಳ್ಸ್ರಿ, ಇಲ್ಲೂ ಹಿಂಗ್ ಮಾಡ್ಬಿಟ್ರೆ ಸರ್ ನಾವ್ ಎಲ್ಲಿ
ಮುಳುಗಡೆ.
ಈಗ ದೂರ ಯಾರ್ಯಾರು ಕೊಟ್ಟಿದ್ದೀರಿ?
ಕೂಲಿನಲ್ಲಿ ಹಾಲೋನಿ ಮಾರ್ಕೊಂಡು ಇಲ್ಲಿ ಜೀವನ ಮಾಡ್ಕೊಂಡು ಮನೆ ಕಟ್ಕೊಂಡು ಕೆಲಸಕ್ಕೆ ಹೋಗ್ಕೊಂಡು ಮನೆ ಕಟ್ಕೊಂಡು ಏನೋ ಒಂದು ಇದು ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಮನೆ ತುಂಬಲಾರದ ನಷ್ಟ ಆಗಿದೆ. ಇದನ್ನ ಇದು ಕೂಡ ನಿವೇಶನದಂಗೆ 30 ಅಡಿ ರಸ್ತೆ ಕಳೆದಿದ್ದಾರೆ. ರಸ್ತೆಯಲ್ಲೇ UGD ಕಾಮಗಾರಿನ ನಿರ್ಮಾಣ ಸಂದರ್ಭ ಮಾಡೋ ಸಂದರ್ಭದಲ್ಲಿ ಈ ರೀತಿ ಅನಾಹುತ ಆಗಿದೆ. ಸಂಬಂಧಪಟ್ಟ ಇಲಾಖೆಯವರು ಬಂದು ಸೂಕ್ತ ತನಿಖೆ ನಡೆಸಿ ಸೂಕ್ತ ಪರಿಹಾರ ಕೊಡೋಕ್ಕೆ ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀವಿ ಗ್ರಾಮಸ್ಥರ ಪರವಾಗಿ. ಬೇಲೂರು ತಾಲೂಕು ಕಸ್ಬಾ ಹೋಬಳಿ ಸುರಪುರ ಗ್ರಾಮದಲ್ಲಿ ಈಗಾಗಲೇ ಒಂದು ಹೊಸದಾಗಿ ಲೇಔಟ್ನ ನಿರ್ಮಾಣ ಮಾಡ್ತಾ ಇದ್ದು, ನಿರ್ಮಾಣ ಮಾಡೋ ಸಂದರ್ಭದಲ್ಲಿ ಸುಮಾರು ಕನಿಷ್ಠ ಒಂದು 50 ಮೀಟರ್ ಅಂತರದಲ್ಲೇ ತುಂಬ ಮನೆಗಳಿದ್ದಾವೆ. ತುಂಬ ಹೆಚ್ಚು ಕಡಿಮೆ 100ಕ್ಕೂ ಹೆಚ್ಚು ಮನೆಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಮೂಡಿಗೆರೆ ಗೆಂಡೇಳಿ ರಸ್ತೆ ಕನೆಕ್ಟ್ ಆಗಂಥ ರಸ್ತೆ 200ರಿಂದ 300 ಮೀಟರ್ ಅಂತರದಲ್ಲಿದೆ. ಇದು ಯಾವುದನ್ನು ಕೂಡ ಲೆಕ್ಕಿಸ್ತಲೇ ನಿವೇಶನ ಮಾಡೋಂಥ ಲೇಔಟ್ದಾರರು ಯಾವುದೇ ಇಲಾಖೆಯ ಪರ್ಮಿಷನ್ ಇಲ್ದಲೆ ಅಕ್ರಮ ಗಣಿಗಾರಿಕೆಯ ಇಲಾಖೆ ಪರ್ಮಿಷನ್ ತಗೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ಇಲಾಖೆಗೆ ಇದನ್ನು ಕೂಡ ಹೊರತುಪಡಿಸಿ ಅವರು ಹಗಲೊತ್ತಲ್ಲೇ ಕಲ್ಲನ್ನ ಬ್ಲಾಸ್ಟ್ ಮಾಡಿ ಸುಮಾರು ಈಗಾಗಲೇ ನಾವು ನೋಡ್ದಂಗೆ ಒಂದು 10 ಮನೆ ಡ್ಯಾಮೇಜ್ ಆಗಿದೆ ಅಂತ ಕಾಣ್ತಾ ಇದೆ. ನೋಡಿ ಹೋಗಿಲ್ಲ ನಾವು. ಸುಮಾರು ಎಲ್ಲ ಮನೆಯೂ ಅಕ್ಕಪಕ್ಕದಲ್ಲಿ ಇದನ್ನೆಲ್ಲ ಪದಾರ್ಥಗಳನ್ನ ಉಪಯೋಗಿಸಿದ್ದಾರೆ. ಜೊತೆಗೆ ಬಂದಂಥ ವೆಹಿಕಲ್ನೆಲ್ಲ ತಗೊಂಡು ಹೋಗಿದ್ದಾರೆ. ಈಗಾಗಲೇ ಯಾರೂ ಇಲ್ಲ. ಮಧ್ಯಾಹ್ನ ಎಲ್ಲ ನಾವಿರೋ ಟೌನ್ ಹತ್ರ ಇದ್ರೂ ಕೂಡ ಎಲ್ಲ ಕೂಲಿ ಕಾರ್ಮಿಕರು ಇದ್ದಂಗೆ ಕೆಲಸ ಮಾಡ್ತಿರೋದು ಮುಳುಗಡೆ ಪ್ರದೇಶದಿಂದ ಬಂದು. ಇದನ್ನು ಈ ಸಂದರ್ಭದಲ್ಲಿ ಹೇಳಕ್ ಹೋದ್ರೆ ಆ ಮುಳುಗಡೆ ವಿಚಾರನೇ ನಮಗಿನ್ನೂ ಬಗೆಹರಿದಿಲ್ಲ ಹೇಳಬೇಕು ಅಂದರೆ ಇಲ್ಲಿವರೆಗೆ.
ನಮ್ಮದು SuraPura ಗ್ರಾಮದಲ್ಲಿ ಯಾರೋ ಹೊಸ್ದಾಗಿ ಬಂದು ಲೇಔಟ್ ಮಾಡ್ತಾಯಿದ್ದಾರೆ. ಅವರು ಲೇಔಟ್ ಮಾಡೋದಕ್ಕೆ ನಮ್ಮದೇನು ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಇಲ್ಲಿ ನಿನ್ನೆ ಮಧ್ಯಾಹ್ನ ಬಂದು 12, 12:30ರಲ್ಲಿ ಇಲ್ಲಿ UGD ಗುಂಡಿ ತೆಗಿಯೋಕ್ಕೆ ರೋಡಲ್ಲಿ UGD ಗುಂಡಿ ತೆಗೆದವ್ರೆ. ಇಲ್ಲಿ ಗುಂಡಿ ತೆಗಿಯೋಕ್ಕೆ ಬಂಡೆ ಸಿಕ್ಕಿದೆ. ಬಂಡೆ ಬ್ಲಾಸ್ಟ್ ಮಾಡೋಕ್ಕೆ ಹೋಗಿ ಸುಮಾರು 200 ಮೀಟ್ರು 300 ಮೀಟ್ರು ನಮ್ಮ ಸುತ್ತಮುತ್ತ ಸರೌಂಡಿಂಗಲ್ಲಿ ಎಲ್ಲ ಮನೆಗಳು ಕ್ರಾಕ್ ಬಂದಿದ್ದಾವೆ. ಹಾಗಾಗಿ ಇಲ್ಲಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ನೀವು ಹೋಗಿ ಖುದ್ದಾಗಿ ನೀವೇ ಪರಿಶೀಲನೆ ಮಾಡ್ಬೋದು. ಇಲ್ಲಿ ಕೊಂಡದಮ್ಮನ ದೇವಸ್ಥಾನ ಇದೆ. ಸಾಲದಕ್ಕೆ ಎಲ್ಲ ಹೊಸ ಹೊಸ ಮನೆ ನಾವು ಮುಳುಗಡೆ ಆಗಿ ಬಂದಿದ್ದು ಭಾರಿ ಕಷ್ಟದಲ್ಲಿ ನಾವು ಮನೆ ಕಟ್ಕೊಂಡಿರೋದು. ನಾವು ನಿರಾಶ್ರಿತರಾಗಿ ಬಂದು ಎಲ್ಲೂ ಸೈಟ್ ಸಿಗ್ದಲೇ ಹೋರಾಟ ಮಾಡಿ ನಮಗೆ ಸರ್ಕಾರದಿಂದ ನಿವೇಶನ ತಂದು ಸುತ್ತಮುತ್ತ ನಮ್ಮ ಇರೋ ಸಣ್ಣ ಪುಟ್ಟ ಜಮೀನಲ್ಲಿ ನಾವು ಮನೆ ಕಟ್ಕೊಂಡು ಕಷ್ಟಪಟ್ಟು ಮನೆ ಕಟ್ಟಿರೋದು. ಅಂಥ ಮನೆನ ಯಾರೋ ಲೇಔಟ್ ಮಾಡೋಕ್ಕೆ ಬಂದಿರೋರು ಬ್ಲಾಸ್ಟ್ ಮಾಡಿ ಮನೆಯೆಲ್ಲ ಕ್ರಾಕ್ ಬಂದಿದೆ. ಹಾಗಾಗಿ ದಯಮಾಡಿ ಸರ್ಕಾರ, ತಾಲೂಕು ಮ್ಯಾಜಿಸ್ಟ್ರೇಟ್ರು, ತಹಸೀಲ್ದಾರ್ ಇರ್ಬೋದು ಅಥವಾ ಅದಕ್ಕಿಂತ ಉನ್ನತ ಅಧಿಕಾರಿಗಳು ಇರ್ಬೋದು, ಇಲ್ಲಿ ಈ ಜಾಗಕ್ಕೆ ಬಂದು ಪರಿಶೀಲಿಸಿ ಗಮನ ಹರಿಸಿ ನಮಗೆ ನ್ಯಾಯಯುತವಾದ ಒಂದು ಪರಿಹಾರನ ಏನೋ ಒಂದು ಕಾನೂನು ರೀತಿ ಕ್ರಮ ತಗೊಂಡು ನಮಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತೀವಿ.
ಮನೆ ಸರ್.
9 ಮನೆ ಇನ್ನೂ ನೋಡಿರೋದು ಯಾರಿಗೂ ಗೊತ್ತಿಲ್ಲ, ನೋಡಿರೋದು 9 ಮನೆ. ನೀವು ಖುದ್ದಾಗಿ ಪರಿಶೀಲನೆ ಮಾಡಿ. ಇಲ್ಲಿಂದ ಸುಮಾರು 300 ಮೀಟರ್ ಆಗುತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಕೊಂಡದಮ್ಮ ದೇವಸ್ಥಾನ ಇದೆ. ಎಲ್ಲ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಂಡು ನಮಗೆ ಪರಿಹಾರ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಕೇಳ್ಕೊಂತೀವಿ.
ಹಾ, ಪರ್ಮಿಷನ್
ತಗೊಂಡಿದ್ದಾರೆ ಸರ್ ಗೌರ್ಮೆಂಟ್ ಇಂದ?
ಹಸು ಕರು ಎಲ್ಲ ಇಲ್ಲೇ ಸರ್ ಓಡಾಡೋದು.
ಇಲ್ದಲೆ ಹೆಂಗ್ ಮಾಡಿರೋರು
ಪರ್ಮಿಷನ್ ಐತಾ ಸರ್ ಅವ್ರ ಹತ್ರ?
ಮೇನ್ ರೋಡಲ್ಲಿ ಹಿಂಗ್ ಮಾಡ್ಬಿಟ್ರೆ ಸರ್ ದನ ಕರ ಮನೆ ಎಲ್ಲ
ಇವ್ರು? ಬಡವ್ರ ನಾವ್ ಏನ್
ದನ ಕರ
ಹತ್ರದಲ್ಲಿ ಐತೆ ಸರ್.
ಮಾಡೋಣ?
ಯಾರಿಗಾರು ಇವ್ರು ಬಾಂಬ್ ಬಿಟ್ಟವ್ರೆ, ರೋಡ್ ಅಲ್ಲೋಗಿ ನಿಂತವ್ರೆ ಸರ್.
ಮನುಷ್ಯರಿದ್ದಾಗ ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಸರ್ ಹೊಣೆ ಇದಕ್ಕೆಲ್ಲ?
ಹೆಚ್ಚು ಕಡಿಮೆ ಮನೆ ಎಲ್ಲ ಇಲ್ಲಿ ಹತ್ರದಲ್ಲಿ ಮಕ್ಳು ಆಟ ಆಡ್ತಾ ಇರ್ತಾರೆ.
ಅವನು ಬಾಂಬ್ ಸುಳೆ
ಪರ್ಮಿಷನ್ ತಗೊಂಡಿಲ್ಲ
ಆಂಬ್ ಬಿಟ್ಟವ್ರೆ,
ಮಗ ಇದ್ದ ಸಾಯ್ಬೇಕಾಯ್ತು.
ಇವಾಗ ಏನಾರು
ಹಸು ಕರ ಏನಾಯ್ತು
ಅವನು
ಏನಾಗುತ್ತಲ್ಲ ಸರ್ ಇವರು?
ಅಂತ
ಬೇಕಾಯ್ತು ಕಣ. ಬಾಂಬ್ ಬಿಟ್ಟು ಇದ್ದರ್ ಮನೆ ಹಾಳ್ ಮಾಡಿರಲ್ಲ, ನಾವು ಬಡವ್ರು ಎಲ್ಲೋಗಣ?
ಅಲ್ಲೂ ಎಲ್ಲ ಮುಳುಗಡೆ ಬಂದ್ಬಿಟ್ರೆ ಸರ್.
ಮುಳುಗಡೆ ಪ್ರದೇಶದಿಂದ ಬಂದಿರೋರು ಸರ್ ನಾವು, ಮನೆಗಳಿಲ್ಲ ನಮಗೆ.
ನಾವು ಇಲ್ಲಿ ಏನಿಲ್ವಲ್ಲ ಸರ್ ನಮಗೆ.
ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು ಹೇಳಿ?
ಎಲ್ಲ ಸಣ್ಣ ಸಣ್ಣ ಮಕ್ಳು ನೋಡಿದ್ರೆ.
ಈಗ ರಾತ್ರಿ ಹೊತ್ತು ಬಿತ್ತು ಸರ್, ನಾವು ಸತ್ತೋದ್ರೆ ಯಾರ ಹೊಣೆ? ಇವನ್ ಮೇಲೆ ಬರ್ದಿರ್ ಸಾಯೋದು ಕಂಪ್ಲೇಂಟ್ ಕೊಟ್ಟು.
ಒಂದ್ ಪರ್ಮಿಷನ್ ತಗೊಂಡಿಲ್ಲ ಅವ್ರು. ಇಲ್ಲ ಅಕ್ಕಪಕ್ಕದಲ್ಲಿ ಊರೈತೆ, ಮನೆ ಐತೆ ಅಂತ ಇವ್ರು ಏನಾರು ಬಂದ್ ಕೇಳಿದಾರ ಹೋಗ್ಲಿ, ಈ ತರ ಮಾಡ್ತಾ ಇದ್ವಿ.